ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಯಾರೋ ಒಬ್ಬ ಪುಣ್ಯಾತ್ಮ ಕಮೆಂಟ್ ಮಾಡಿದ್ದ, ಲೈಕ್ ಏನಂತ ಅಂದರೆ, ಈ ರೀತಿ ವಾಯ್ಸನ್ನು ಇಟ್ಕೊಂಡು, ಈ ರೀತಿ ಏದುಸ್ರನ್ನು ಬಿಟ್ಕೊಂಡು ನಿನಗೆ ಮಾತಾಡೋಕ್ಕೆ ಕಷ್ಟ ಆಗ್ತಿದೆ, ಇಷ್ಟೆಲ್ಲ ಆದರೂ ಸಹ ಏನಕ್ಕಮ್ಮ ವೀಡಿಯೋಸ್ ಮಾಡ್ತೀಯಾ, ಏನಕ್ಕೆ ಬೇಕಿದೆಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ದ. ಏನಕ್ಕೆ ಬೇಕು ಅಂತಂದರೆ, ನಾನು ನನ್ನ ಒಂದು ಕಾಲ ಮೇಲೆ ನಿಂತ್ಕೋಬೇಕು ಅಂದರೆ ನಾನು ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಬಿ ಮನೆ ಒಳಗಡೆ ಇದ್ದಾಗಲೇ ಏನೋ ಒಂದು ಮಾಡಿಕೊಂಡು ನನ್ನ ಒಂದು ನೆಸೆಸಿಟೀಸ್ನ ನಾನು ನೋಡ್ಕೊಳ್ಳೋಣ, ಯಾರ ಮೇಲೂ ಡಿಪೆಂಡ್ ಆಗದೇ ಇರೋ ರೀತಿ ನನ್ನ ಒಂದು ನೆಸೆಸಿಟೀಸ್ನ ನಾನೇ ನೋಡ್ಕೊಳ್ಳೋಣ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ಸಾಕಷ್ಟು ಜನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋರು ಹೇಳ್ತಾರೆ, ಲೈಕ್ ನಾವು ದುಡ್ಡು ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿಲ್ಲ, ದುಡ್ಡು ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳ್ತಿರ್ತಾರೆ. But what is the purpose of starting the YouTube ಅಂತ ನಾನು ಕೇಳ್ತೀನಿ ಅಂಥವ್ರಿಗೆ. ಲೈಕ್ ನಿಮಗೆ ಪಬ್ಲಿಸಿಟಿ ಸಿಗಬೇಕು ಅಂತಂದರೆ ಸುಮಾರು ಪ್ಲ್ಯಾಟ್ಫಾರ್ಮ್ ಇದೆ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳು ಸುಮಾರು ಪ್ಲ್ಯಾಟ್ಫಾರ್ಮ್ ಇದೆ. ದುಡ್ಡು ಈಸ್ಕೊಳ್ದಿರನೇ ನೀವು ಅದರಲ್ಲೆಲ್ಲ ವೀಡಿಯೋಸ್ ಮಾಡಿ ಹಾಕಿ ಫೇಮಸ್ ಆಗುವಂಥ ಪ್ಲ್ಯಾಟ್ಫಾರ್ಮ್ಸ್ ತುಂಬ ಇದ್ದಾವೆ. ಅದನ್ನೆಲ್ಲ ಯೂಸ್ ಮಾಡ್ಕೊಳೋದು ಬಿಟ್ಟು ನೀವು ಯೂಟ್ಯೂಬೇ ಯಾಕೆ ಚೂಸ್ ಮಾಡ್ಕೊಂಡಿದ್ದೀರಾ ಅಂತಂದಾಗ ಕೆಲವ್ರ ಹತ್ರ ಉತ್ತರ ಇರುತ್ತೆ ಆ್ಯಂಡ್ ಕೆಲವ್ರ ಹತ್ರ ಉತ್ತರ ಇರೋದಿಲ್ಲ. ನನ್ನ ಉತ್ತರ ಬಂದ್ಬಿಟ್ಟು ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತಿದ್ದೀನಿ. ಎಸ್, ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದಿಷ್ಟು ಅರ್ನಿಂಗ್ಸ್ ಮಾಡ್ಕೋಬೇಕು ಅಂತ ಹೇಳಿನೇ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಅವ್ರು ಕೇಳಿರುವಂತಹ ಪ್ರಶ್ನೆ ಏನು ಅಂತಂದರೆ, ಲೈಕ್ ನಿಮಗೆ ಮಾತಾಡೋದಕ್ಕೆ ಆಗ್ತಿಲ್ಲ, ಆದರೂ ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿದ್ಯಾ ಅಂತ ಅಂತಿದ್ದಾರೆ. ಎಸ್, ಅಫ್ಕೋರ್ಸ್ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಯಾರಿಗೂ ಸಹ ಮಾತಾಡೋದಕ್ಕೆ ಆ ಫ್ಲೂಯೆನ್ಸಿ ಅನ್ನೋದು ಇರೋದಿಲ್ಲ, ಓಕೆನಾ? ಅದೇ ಪ್ರಾಬ್ಲಮನ್ನು ನಾನು ಸಹ ಫೇಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ಸಹ ಲೈಕ್ ಕಂಟಿನ್ಯೂಸ್ ಆಗಿ ಡೈಲಿ ವೀಡಿಯೋಸ್ ಮಾಡ್ಕೊಂಡು ಬರ್ತಿದ್ದೀನಿ ಅನ್ನೋ ರೀತಿ ಏನಿಲ್ಲ. ಸ್ಟಾರ್ಟಿಂಗ್ ತ್ರೀ ಮಂತ್ಸಲ್ಲಿ ಸ್ವಲ್ಪ ದಿವಸ ಮಾಡಿದೆ, ತ್ರೀ ಮಂತ್ಸು ಇಲ್ಲ, ಜಸ್ಟ್ ಜನವರಿನಲ್ಲಿ ಒನ್ ಮಂತ್ ಕಂಪ್ಲೀಟಾಗಿ ನಾನು ವೀಡಿಯೋಸ್ಗಳನ್ನ ಮಾಡಿದೆ. ನಾನು ಟಾಪಿಕ್ಸ್ ತೊಗೊಂಡಿದ್ದು ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸ್ ಮಾಡೋಣ ಅಂತ ಹೇಳಿ ಟಾಪಿಕ್ಸನ್ನು ಚೂಸ್ ಮಾಡಿದ್ದೆ. So last January twenty fifth ಏನೋ ನನಗೆ ಬಿಗ್ ಬಾಸ್ ಫಿನಾಲೆ ಇತ್ತಲ್ಲ, ಸೊ ಅಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳನ್ನ ಕೊಟ್ಕೊಂಡು ಹೋಗ್ತಿದ್ದೆ. ಕೊಟ್ಕೊಂಡು ಹೋಗ್ತಿದ್ರೆ ಒಂದು ಚಾನಲ್ ಕಾಪಿರೈಟ್ಸ್ ಬಂದು ಡಿಲೀಟ್ ಆಯಿತು. ಸೊ ಇನ್ನೊಂದು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ನನಗೆ ಕಾಪಿರೈಟ್ಸ್ ಬರದೇ ಇರೋ ರೀತಿ ನಾನು ಹೇಗೆ ರಿವ್ಯೂಸ್ ಕೊಟ್ಕೊಂಡು ಹೋಗಬೇಕು ಆ ರೀತಿ ಕೊಟ್ಕೊಂಡು ಹೋಗ್ತಿದ್ದೆ. ಆ್ಯಂಡ್ ಬಿಗ್ ಬಾಸ್ ಮುಗೀತು. ಬಿಗ್ ಬಾಸ್ ಮುಗ್ದಿದ್ದಾದಮೇಲೆ ನನ್ನ ಒಂದು ಚಾನಲಲ್ಲಿ ಭವ್ಯಗೌಡ ಅವರ ಫ್ಯಾನ್ಸ್ ತುಂಬ ಜನ ಇದ್ದರು. ನನ್ನ ಒಂದು ಪೇಜಲ್ಲಿ ಭವ್ಯಗೌಡ ಅವರ ಫ್ಯಾನ್ಸ್ ತುಂಬ ಜನ ಇದ್ದಿದ್ದರಿಂದ ಅವ್ರ ಬಗ್ಗೆ ಅಪ್ಡೇಟ್ಸ್ಗಳನ್ನ ಕೇಳೋದಕ್ಕೆ ತುಂಬ ಇಂಟ್ರೆಸ್ಟಿಂಗಾಗಿ ವೆಯ್ಟ್ ಮಾಡ್ತಿದ್ರು. ಲೈಕ್ ಯೂಟ್ಯೂಬ್ ಚಾನಲ್ ನೋಡೋರು ಇಂಟ್ರೆಸ್ಟ್ ಕೊಟ್ಟು ವೆಯ್ಟ್ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ನಾನು ಭವ್ಯಗೌಡ ಅವ್ರ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಹಾಕ್ಕೊಂಡು ಹೋಗ್ತಿದ್ದೆ. ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆನ್ ಆಯಿತು, ವ್ಯೂಸು ಚೆನ್ನಾಗಿ ಬಂತು ಆ್ಯಂಡ್ ಚೆನ್ನಾಗಿ ಜನಗಳಿಗೂ ಸಹ ರೀಚ್ ಆಗ್ತಿತ್ತು. ಸೊ ಈ ರೀತಿ ನನ್ನ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿತ್ತು. ಬಟ್ ಏನಾಯಿತು ಅಂತಂದರೆ, ಒಂದಷ್ಟು ದಿವಸ ಆದಮೇಲೆ ಲೈಕ್ ನಾನು ನನ್ನ ಯೂಟ್ಯೂಬ್ ಜರ್ನಿನ ಸ್ಟಾಪ್ ಮಾಡಿದೆ. ನನ್ನ ಒಂದು ಪರ್ಸ್ನಲ್ ಇಶ್ಯೂಸ್ ಪರ್ಸ್ನಲ್ ಇಶ್ಯೂಸ್ ಅಂತ ಹೇಳೋಕ್ಕಾಗೋದಿಲ್ಲ, ಲೈಕ್ ನನ್ನ ಒಂದು ಸ್ಟೇ ನನ್ನ ಒಂದು ಲೈಫಲ್ಲಿ ಇನ್ನೊಂದು ಫೇಸನ್ನು ನೋಡೋದಕ್ಕೆ ನಾನಿವಾಗ ರೆಡಿ ಆಗಿದ್ದೀನಿ. Yes, I am seven months pregnant ನಾವು. ಸೊ ಪ್ರೆಗ್ನೆಂಟ್ ಇರಬೇಕಾದ್ರೆ ಸ್ಟಾರ್ಟಿಂಗ್ ತ್ರೀ ಮಂತ್ಸಲ್ಲಿ ತುಂಬಾ ಮೂಡ್ ಸ್ವಿಂಗ್ಸ್ ಅನ್ನೋದಿರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ಸ್ ಇರುತ್ತೆ, ಟಯರ್ಡ್ನೆಸ್ ಇರುತ್ತೆ. ಸೊ ಆವಾಗ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟೆ. ಯೂಟ್ಯೂಬ್ನ ಕಂಟಿನ್ಯೂಸ್ ಆಗಿ ನಾನು ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಸ್ಟ್ರೆಸ್ ಏನು ತೊಗೊಂಡಿಲ್ಲ. ಎಸ್, ಅಫ್ಕೋರ್ಸ್ ನಾನು ಕೂಡ ದುಡ್ಡು ಮಾಡಬೇಕು ಅಂತ ಹೇಳಿನೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ಬಟ್ ನನಗೆ ಅವಾಗ ನನ್ನ ಬಾಡಿ ಸಪೋರ್ಟ್ ಮಾಡದೇ ಇದ್ದಂತಹ ಕಾರಣಕ್ಕಾಗಿ ನಾನು ಯೂಟ್ಯೂಬ್ಗೆ ಒಂದು ಬ್ರೇಕ್ ಅನ್ನೋದನ್ನು ಕೊಟ್ಟೆ. ಯೂಟ್ಯೂಬ್ ಬ್ರೇಕ್ ಕೊಟ್ಟು ಮತ್ತೆ ತ್ರೀ ಫೋರ್ ಮಂತ್ಸ್ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ವ್ಯೂಸ್ ಎಲ್ಲ ಅಷ್ಟಕ್ಕಷ್ಟೇ ಸುಮಾರಾಗಿ ಬರ್ತಿತ್ತು ಅವಾಗ. ಅಷ್ಟು ಜನಗಳಿಗೆ ಫಸ್ಟೆಲ್ಲ ಹೇಗೆ ರೀಚ್ ಆಯಿತೋ ಆ ರೀತಿ ರೀಚ್ ಆಗ್ತಿರ್ಲಿಲ್ಲ. ಯಾಕಂದರೆ ಭವ್ಯಗೌಡ ಅವರ ಕಂಟೆಂಟನ್ನು ಬಿಟ್ಟು ಬೇರೆ ಕಂಟೆಂಟ್ಸನ್ನು ನಾನು ಹಾಕ್ತಿದ್ದೆ. ಲೈಕ್ ಭವ್ಯಗೌಡ ಅವರ ಕಂಟೆಂಟ್ ಎಷ್ಟಂತ ಹಾಕಲಿ ಅಂತ ಹೇಳಿ ಹಾಕ್ತಿದ್ದೆ. ಆ್ಯಂಡ್ ಅವ್ರ ಬಗ್ಗೆನೂ ಲೈಕ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಯಾವುದು ಸಿಗ್ತಿರ್ಲಿಲ್ಲ. ಭವ್ಯಗೌಡ ಅವ್ರ ಬಗ್ಗೆ ಹಾಕೋಣ ಅಂದ್ಕೊಂಡ್ರು ಸಹ ಯಾವುದು ಇಂಟ್ರೆಸ್ಟಿಂಗ್ ಆಗಿರೋ ಕಂಟೆಂಟ್ ಸಿಗ್ತಿರ್ಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಬೇರೆ ಯಾವ್ದಾದ್ರು ಕಂಟೆಂಟ್ ಪೋಸ್ಟ್ ಮಾಡೋಣ ಅಂತ ಹೇಳಿ ಪೋಸ್ಟ್ ಮಾಡ್ತಿದ್ದೆ. ಬಟ್ ನನಗೆ ವ್ಯೂಸ್ ಬರ್ತಿದ್ದಿದ್ದೆಲ್ಲನೂ ಸಹ ತುಂಬಾ ಕಡಿಮೆ. ಆ್ಯಂಡ್ ಇನ್ನು ಬಿಗ್ ಬಾಸ್ ಶುರು ಆಯಿತು. ಬಿಗ್ ಬಾಸ್ ಶುರು ಆದಮೇಲೂ ಕೂಡ ನನ್ನ ಒಂದು ಪರ್ಸ್ನಲ್ ಇಶ್ಯೂಸಿಂದನೇ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ ಯೂಟ್ಯೂಬ್ ಚಾನಲ್ನ. ಲೈಕ್ ಜಾಸ್ತಿ ಹೊತ್ತು ಫೋನ್ ನೋಡ್ಕೊಂಡಿರೋದು ಇದೆಲ್ಲ ಮಾಡೋದು ಬೇಡ ಅಂತ ಹೇಳಿ ಅವಾಯ್ಡ್ ಮಾಡ್ತಿದ್ದೆ. ಬಟ್ ಇವಾಗ ನನಗೆ ಒಂದು ಫೋರ್ ಫೈವ್ ಮಂತ್ಸ್ ಆದಮೇಲೆ ಫೈವ್ ಮಂತ್ಸ್ ಆದಮೇಲೆ ನನಗೆ ನನ್ನ ಬಾಡಿ ಸಪೋರ್ಟ್ ಮಾಡ್ತಿದೆ. Like I can do it ಅನ್ನೋ ಒಂದು ನಂಬಿಕೆ ನನಗೆ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಮತ್ತೆ ಪ್ರತಿದಿನ ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಹಾಕ್ತಾ ಇದ್ದೀನಿ. ಬಟ್ ನನಗೆ ಒಂದು ಫ್ಲೂಯೆನ್ಸಿ ಅನ್ನೋದು ಇರಲಿಲ್ಲ ಈ ಒಂದು ಜರ್ನಿನಲ್ಲಿ. ಕಂಟಿನ್ಯೂಸ್ ಆಗಿ ಫ್ಲೂಯೆನ್ಸಿ ಅನ್ನೋದು ಇರಲಿಲ್ಲ. ಡೈಲಿ ಒಂದು ವೀಡಿಯೋ ಹಾಕಬೇಕು, ಮಾತಾಡಬೇಕು ಅನ್ನುವಂತಹ ಒಂದು ಫ್ಲೂಯೆನ್ಸಿ ಅನ್ನೋದು ಇರಲಿಲ್ಲ. ಸೊ ನನಗೆ ಅದು ಇನ್ನೂ ಕಲಿತಾ ಇರುವಂತಹ ಸ್ಟೇಜ್ ಆಗಿದೆ. ಇವಾಗಲೂ ಸಹ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲಿತಾನೇ ಇದ್ದೀರಿ. ಬೇಕಾದ್ರೆ ನೀವು ಯಾರಾದರೂ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ನೀವು ಬೇಕಾದ್ರೆ ನೋಡಿ ವೀಡಿಯೋಸ್ನ ಲೈಕ್ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ನೀವು ಕ್ಯಾಮ್ರಾ ಆಫ್ ಮಾಡಿ ಏನೇನು ಪಾಯಿಂಟ್ಸ್ ಹೇಳಬೇಕು ಅಂತ ಏನಾದರೂ ಥಿಂಕ್ ಮಾಡಿದಾಗ ನಿಮಗೆ ಸ್ಪಾಂಟೇನಿಯಸ್ ಆಗಿ ಬರ್ತಾ ಇರುತ್ತೆ. ಅದೇ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀರಾ, ಆನ್ ಮಾಡ್ಕೊಂಡು ಏನಾದರೂ ಮಾತಾಡೋಕ್ಕೆ ಶುರು ಮಾಡಿದ್ದೀರಾ ಅಂತಂದಾಗ ಸಾಕಷ್ಟು ಮಿಸ್ಟೇಕ್ಸ್ಗಳನ್ನು ನೀವು ಮಾಡ್ತಿರ್ತೀರ. ಯಾಕಂದರೆ ನಿಮ್ಮ ಗೊತ್ತು ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಮೈಂಡು ಒಂದು ಕಾನ್ಷಿಯಸ್ನೆಸ್ ಅನ್ನೋದಕ್ಕೆ ಹೊಟ್ಟೋಗ್ಬಿಟ್ಟಿರುತ್ತೆ. ಸೊ ಆ ಒಂದು ಕಾನ್ಷಿಯಸ್ನೆಸ್ಸಿಂದ ನೀವು ತಪ್ಪು ಮಾಡುವಂತಹ ಸಹಜ ಕೂಡ ಸಹಜ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದಿಷ್ಟು ಮಿಸ್ಟೇಕ್ಸ್ಗಳನ್ನು ಮಾಡ್ತಿರ್ತೀರ. ಆ್ಯಂಡ್ ಇನ್ನೂ ತುಂಬಾ ಏದುಸಿರು ಬಿಟ್ಕೊಂಡು ಮಾತಾಡ್ತಿದ್ಯಾ, ಏನಕ್ಕೆ ಬೇಕಿದೆಲ್ಲ ಅಂತ ಕೇಳ್ತಿದ್ದೀರ. ನಾನು ನನ್ನ ವೀಡಿಯೋಸ್ಗಳನ್ನ ಮಾಡ್ಕೊಳೋದು ನನ್ನ ರೂಮಲ್ಲೇ, ಅದನ್ನು ಬಿಟ್ಟರೆ ನಾನು ಎಲ್ಲೂ ಸಹ ಮಾಡೋದಿಲ್ಲ. ಎಲ್ಲೋ ಕೆಲವೊಂದು ವೀಡಿಯೋಸ್ ಮಾತ್ರ ಹಾಲಲ್ಲಿ ಕುತ್ಕೊಂಡು ಮಾಡಿರ್ತೀನಿ, ಅದು ಸಹ ಯಾರೂ ಇಲ್ಲದೇ ಇರಬೇಕಾದ್ರೆ ಮಾಡಿರ್ತೀನಿ. ಇವತ್ತು ಸಹ ಹಾಲಲ್ಲಿ ಕುತ್ಕೊಂಡು ಮಾಡ್ತಿದ್ದೀನಿ. ಆ್ಯಂಡ್ ಯಾರೂ ಇವತ್ತು ಮನೆಯಲ್ಲಿಲ್ಲ, ಸೊ ಅದಕ್ಕೋಸ್ಕರ ಹಾಲಲ್ಲಿ ಕುತ್ಕೊಂಡು ಮಾಡ್ತಿದ್ದೀನಿ. ಇಲ್ಲಾಂದರೆ ನಾನು ನನ್ನ ರೂಮ್ಗೆ ಹೋಗ್ಬಿಟ್ಟು ಪರ್ಸ್ನಲಿ ನನ್ನ ರೂಮ್ ನನ್ನ ಸ್ಪೇಸ್ ಅಂತ ಏನಿದೆ ಆ ರೂಮಲ್ಲಿ ನಾನು ನನ್ನ ವೀಡಿಯೋಸ್ಗಳನ್ನ ಮಾಡಿಕೊಂಡು ಯೂಟ್ಯೂಬ್ ವರ್ಕ್ಸ್ ಎಲ್ಲ ಏನೇನಿದೆ ಅದೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ನಾನು ಕೆಳಗಡೆ ಬರೋದು. ಸೊ ಮೇಲೆ ಹೋಗಿದ್ದೀನಿ ಅಂತಂದಾಗ ನಾನು ಎರಡು ಫ್ಲೋರ್ ಮೇಲೆ ಹತ್ತಿ ಹೋಗಬೇಕಾಗತ್ತೆ. ನಾನಿವಾಗ seven six to seven months pregnant running ಇರೋದ್ರಿಂದ ನಾನಿವಾಗ six to seven months pregnant running ಇರೋದ್ರಿಂದ ಟೂ ಫ್ಲೋರ್ಸ್ ನಾನು ಹತ್ತಿ ಹೋಗಿದ್ದೀನಿ ಅಂದರೆ ನನಗೆ ಸ್ವಲ್ಪ ಬ್ರೀತಿಂಗ್ ಇಶ್ಯೂಸ್ ಅನ್ನೋದಾಗುತ್ತೆ. ಲೈಕ್ ಹಿಂಗೆ ಈ ಥರ ಉಸಿರಾಡಬೇಕು ಅಂತ ಅನಿಸುತ್ತೆ. ಸೊ ಆವಾಗ ನಾನು ಏನಾದರೂ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ಅಂತಂದರೆ ಅವಾಗ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಆದರೂ ಸಹ ನಾನು ಮಾಡಿ ಹಾಕಬೇಕು, ಲೈಕ್ ನಾನು ಈ ಒಂದು ಜರ್ನಿನ ಬಿಡಬಾರ್ದು, ನನ್ನ ಬಾಡಿ ಸಪೋರ್ಟ್ ಮಾಡ್ತಿದ್ದೆ, ಜಸ್ಟ್ ಒಂದು ಏದುಸಿರು ಬರೋ ರೀತಿ ಆಗ್ತಿದೆ ಅಷ್ಟೇ ತಾನೇ, ಆಗಲಿ ಬಿಡು ಅಂತ ಹೇಳಿ ನನ್ನ ಬಾಡಿ ಹೇಗೂ ಸಪೋರ್ಟ್ ಮಾಡ್ತಿದೆಯಲ್ಲ ನಾನು ಮಾಡೋಣ ಅಂತ ಹೇಳಿ ಮಾಡಿ ಹಾಕ್ತಿದ್ದೀನಿ ಅಷ್ಟೇ. ಲೈಕ್ ಏದುಸಿರು ಬರೋದು ಅಂತಂದರೆ ತುಂಬ ಜಾಸ್ತಿ ಆಗು ಏನು ಬರೋದಿಲ್ಲ. ನಾನು ನನ್ನ ಮಗಳು ಬರೋಷ್ಟರಲ್ಲಿ ಅಥವಾ ನನ್ನ ಹಸ್ಬೆಂಡ್ ರೂಮಿಗೆ ಬರೋಷ್ಟರಲ್ಲಿ ನಾನು ವೀಡಿಯೋಸ್ಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅವ್ರು ಬಂದರು ಅಂತಂದರೆ ನನಗೆ ಮಾಡೋದಕ್ಕೆ ನನ್ನದೇ ಆದಂತಹ ಒಂದು ಸ್ಪೇಸ್ ಅನ್ನೋದಿರೋದಿಲ್ಲ ನನಗೆ. ಆ್ಯಂಡ್ ಎಲ್ಲರ ಮುಂದೆ ಮಾತಾಡೋಕ್ಕೂ ಸಹ ನಂಗೆ ಅಷ್ಟೊಂದು ಕಂಫರ್ಟಬಲಾಗಿ ಫೀಲ್ ಆಗೋದಿಲ್ಲ. ನನಗೇನಿದ್ರು ನಾನು ಒಬ್ಬಳೇ ಇರಬೇಕು, ಒಬ್ಬಳೇ ಇದ್ದಾಗ ನಂಗೆ ಹೇಗೆ ಬೇಕೋ ಹಾಗೆ ಮಾತಾಡಿಕೊಂಡು ಫ್ರೀಯಾಗಿ ನಂಗೆ ಏನು ಅನಿಸುತ್ತೋ ಅದನ್ನು ಹೇಳ್ಕೊಂಡಿರ್ತೀನಿ. ಅವರೆಲ್ಲ ಇದ್ದರು ಅಂತಂದರೆ ನಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನೋದು ಫೀಲ್ ಆಗುತ್ತೆ. ಸೊ ಅವ್ರು ಬರೋಕ್ಕೆ ಮುಂಚೆ ನಾನು ಮಾಡ್ಕೊಬಿಡೋಣ ಅಂತ ಹೇಳಿ ವೀಡಿಯೋಸ್ಗಳನ್ನ ಮಾಡ್ಕೋತಿರ್ತೀನಿ. ಸೊ ಆ ಒಂದು ಹರಿಬರಿನಲ್ಲಿ ಮಾಡಬೇಕಾದ್ರೆ ಈ ಒಂದು ಏದುಸಿರು ಬರೋ ಥರ ಮಾತಾಡೋದಾಗಿರ್ಬೋದು ಅಥವಾ ಸ್ವಲ್ಪ ಟಯರ್ಡ್ ಆಗೋ ಥರ ಫೀಲ್ ಆಗಿರೋದಾಗಿರ್ಬೋದು, ಪ್ರೆಗ್ನೆಂಟ್ ಆಗಿರೋದ್ರಿಂದ ಆ್ಯಂಡ್ ಹಾಗೆ ನಾನು ಕಂಟಿನ್ಯೂಸ್ ಆಗಿ ಒಂದು ವೀಡಿಯೋಸ್ಗಳನ್ನ ಮಾಡ್ಕೊಂಡು ಬಂದು ಬರದೇ ಇರೋದ್ರಿಂದ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗಿರ್ಬೋದು. ಇದೇ ರೀತಿ ನಾನು ಕಂಟಿನ್ಯೂಸ್ ಆಗಿ ಒಂದು ವರ್ಷ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗಿದ್ದೀನಿ ಅಂದರೆ ಆಟೋಮೆಟಿಕ್ಕಾಗಿ ನಂಗದು ರೂಢಿ ಆಗಿಬಿಡುತ್ತೆ. ರೂಢಿಯಾಗಿ ನಂಗೆ ಏನು ಹೇಳಬೇಕು ಅಂತ ಅನಿಸುತ್ತೋ ಅದೆಲ್ಲ ಸ್ಪಾಂಟೇನಿಯಸ್ ಆಗಿ ನನಗೂ ಸಹ ಬರ್ತಿರುತ್ತೆ. ಬಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಎಲ್ಲರೂ ಕೂಡ ಸಫರ್ ಮಾಡೋ ರೀತಿಯೇ ನಾನು ಕೂಡ ಸಫರ್ ಮಾಡ್ತಿರೋದು. ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅರ್ಥ ಮಾಡ್ಕೊಂಡಿರಾ ಲೈಕ್ ನೀವು ಏನು ಈ ರೀತಿ ಮಾತಾಡ್ತೀಯಾ, ಈ ರೀತಿ ಮಾತಾಡೋದಕ್ಕೆ ಏ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಏನಕ್ಕೆ ಮಾಡಬೇಕು, ಬಿಟ್ಬಿಡು ಅಂತ ಹೇಳಿದ್ರೆ ನನಗೇನೋ ಒಂದು ಏನೋ ಒಂದು ಪರ್ಸ್ನಲಾಗಿ ನನಗೇನೋ ತೊಗೋಬೇಕು ಅಂದಿದ ತಕ್ಷಣ ಅಫ್ಕೋರ್ಸ್ ನನ್ನ ಗಂಡ ನನಗೆ ದುಡ್ಡು ಕೊಟ್ಟೇ ಕೊಡ್ತಾರೆ, ಕೊಡಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಬಟ್ ನನಗೇನು ಅನಿಸುತ್ತೆ ಅಂತಂದರೆ ಲೈಕ್ ಸಣ್ಣ ಸಣ್ಣ ವಿಚಾರಕ್ಕೂ ನಾವು ಹೋಗಿ ಡಿಪೆಂಡ್ ಆಗೋದು ಬೇಡ ಅಂತ ಹೇಳಿ. ಯೂಟ್ಯೂಬ್ ಮಾಡಿದ್ದೀನಿ ಅಂದಿದ ತಕ್ಷಣ ತಿಂಗಳಿಗೆ ಒಂದು ಲಕ್ಷ ಬಂದುಬಿಡುತ್ತೆ ಅಂತ ಏನಿಲ್ಲ. ನಾ ಲಕ್ಷ ಬಂತು ನಾನು ಹೋಗಿ ಒಂದು ಒಡವೆ ತೊಗೋಬೋದು ಅಥವಾ ಒಂದು ಸೈಟ್ ತೊಗೋಬೋದು, ಅಷ್ಟೆಲ್ಲ ದುಡ್ಡು ಬಿಡ್ತೀನಿ ಅಂತ ಏನಿಲ್ಲ. ಜಸ್ಟ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅಷ್ಟೇ. ಜಸ್ಟ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅಂತಂದರೆ ಇವಾಗ ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಹೋದಾಗ ಅವಳಲ್ಲೇನೋ ಕೇಳ್ತಾಳೆ, ಆವಾಗ ನಾನು ಕಾಲ್ ಮಾಡಬೇಕಾಗತ್ತೆ ನನ್ನ ಗಂಡನಿಗೆ, ರೀ ಒಂದು ಟೂ ಹಂಡ್ರೆಡ್ ರುಪೀಸ್ ಕಾಸು ಹಾಕಿ, ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕಾಸು ಹಾಕಿ. ಅವ್ರು ಹಾಕಲ್ಲ ಅಂತ ಹೇಳಲ್ಲ, ಬಟ್ ಅದಕ್ಕಿಂತ ಮುಂಚೆ ದುಡ್ಡು ಕೊಡುವಂಥ ಕೇಳಿ ಈಸ್ಕೊಳ್ಳುವಂಥ ಒಂದು ಪರ್ಸ್ನಾಲಿಟಿ ನಂದಲ್ಲ. ಅದಕ್ಕಿಂತ ಮುಂಚೆನೇ ಲೈಕ್ ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತಂದಾಗ ಖಂಡಿತವಾಗ್ಲೂ ಕೇಳಿ ಈಸ್ಕೊತೀನಿ. ದುಡ್ಡಿನ ಅವಶ್ಯಕತೆ ಇಲ್ಲ ಅಂತಂದಾಗ ನಾನು ಅವ್ರ ಹತ್ರ ದುಡ್ಡೇ ಕೇಳೋಕ್ಕೋಗಲ್ಲ. ಎಕ್ಸ್ಟ್ರಾ ದುಡ್ಡು ನನಗೆ ಕೊಟ್ಟಿರ್ರಿ, ನಾನು ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ಕೇಳುವಂಥ ಒಂದು ಪರ್ಸ್ನಾಲಿಟಿ ಆಗಿರ್ಬೋದು, ಕ್ಯಾರೆಕ್ಟರ್ ಆಗಿರ್ಬೋದು, ನಂದು ಆ ಥರ ಇಲ್ಲ. ನಾನು ಆ ಥರ ಬೆಳ್ಕೊಂಡು ಬಂದಿಲ್ಲ. ನಂಗೆ ಆನ್ ಸ್ಪಾಟ್ ನಂಗೆ ಏನು ಬೇಕು ಅಂತ ಅನಿಸುತ್ತೋ ಅದನ್ನು ಕೇಳ್ತೀನಿ. ಅವ್ರು ನನ್ನ ಒಂದು ನನಗೇನೇನು ಕೊಡಿಸ್ಬೇಕು, ನಾನು ಏನೇನು ಕೇಳ್ತೀನೋ ಅದೆಲ್ಲವನ್ನು ಸಹ ಅವ್ರು ಯಾವತ್ತೂ ಇಲ್ಲ ಅಂತ ಅಂದಿರನೇ ಕೊಡಿಸ್ತಾರೆ. ಸೊ ನನಗೇನಂತಂದರೆ ಎಲ್ಲ ಒಂದು ಚಿಕ್ಕ ಚಿಕ್ಕ ವಿಚಾರಕ್ಕೂ ಸಹ ಅವ್ರಿಗೆ ಕಾಲ್ ಮಾಡಿ ಕೇಳೋ ಬದಲು ನನ್ನದೇ ಆದಂಥ ಒಂದು ಪರ್ಸ್ನಲ್ ಅಮೌಂಟ್ ಅನ್ನೋದು ನಾನು ಇಟ್ಕೊಂಡಿದ್ರೆ ನನಗೂ ಸಹ ಯೂಸ್ ಆಗುತ್ತೆ ಅಲ್ವಾ ಅದು ಅನ್ನೋದು ನನ್ನ ತಲೆಯಲ್ಲಿ ಬಂದಂತಹ ಒಂದು ಥಾಟು. ಅದಕ್ಕೋಸ್ಕರನೇ ನನಗೆ ಇವಾಗ ಮನೆಯಿಂದ ಹೊರಗಡೆ ಹೋಗಿ ದುಡಿಯುವಂತಹ ಒಂದು ಆಪರ್ಚುನಿಟಿ ಅನ್ನೋದು ಇಲ್ಲ. ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಆಗಿರ್ಬೋದು, ಆ್ಯಂಡ್ ನನಗೆ ಐದು ವರ್ಷದ ಮಗಳಿರೋದ್ರಿಂದ ಆಗಿರ್ಬೋದು, ಸೊ ನನಗೆ ನಾನು ಹೋಗಬೇಕು ಅಂತ ಹೇಳಿನೂ ಸಹ ನಂಗೆ ಅನಿಸೋದಿಲ್ಲ. ಸೊ ಮನೆಯಲ್ಲೇ ಕೂತ್ಕೊಂಡು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡೋಣ ಅಂತ ಹೇಳಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಅದನ್ನೇ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಅದರಿಂದ ಅಲ್ಪ ಸ್ವಲ್ಪ ಅರ್ನಿಂಗ್ಸನ್ನು ಸಹ ನಾನು ನೋಡ್ತಿದ್ದೀನಿ. ನನ್ನ ಒಂದು ಬೇಸಿಕ್ ನೀಡ್ಸನ್ನು ನಾನು ನೋಡ್ಕೊಳ್ಳೋಷ್ಟು, ಹಾಗೆ ನನ್ನ ಮಗಳ ಒಂದು ಬೇಸಿಕ್ ನೀಡ್ಸನ್ನು ನಾನು ನೋಡ್ಕೊಳ್ಳೋಷ್ಟು ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ಸನ್ನು ನಾನು ಮಾಡ್ಕೋತಿದ್ದೀನಿ. ನಂಗೆ ಅಷ್ಟೇ ಸಾಕು, ಅದಕ್ಕಿಂತ ಹೆಚ್ಚಾಗಿ ಬರಬೇಕು ಅನ್ನುವಂಥ ಆಸೆನೂ ಸಹ ಏನಿಲ್ಲ. ಸೊ ನೋಡೋಣ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರಿಗಾದರೂ ಈ ವಾಯ್ಸು ಕೇಳೋಕ್ಕೆ ಇಷ್ಟ ಇದ್ದರೆ ವೀಡಿಯೋಸ್ಗಳನ್ನ ನೋಡ್ಬೋದು, ಕೇಳ್ಬೋದು. ನಿಮಗೆ ವೀಡಿಯೋಸ್ನ ನೋಡೋಕ್ಕೆ ಇಷ್ಟ ಆಗ್ತಿಲ್ಲ ಅಂತಂದರೆ, ನಿಮಗೆ ವೀಡಿಯೋಸ್ಗಳನ್ನ ಕೇಳೋಕ್ಕೆ ಇಷ್ಟ ಆಗಿಲ್ಲ ಅಂತಂದರೆ ಪ್ಲೀಸ್ ನೀವು ವೀಡಿಯೋಸ್ನ ಸ್ಕಿಪ್ ಮಾಡ್ಬೋದು. ಸ್ಕಿಪ್ ಮಾಡುವಂಥ ಆಪ್ಷನ್ ಕೂಡ ನಿಮಗೆ ಇರುತ್ತೆ. ಸೊ ನೀವು ಸ್ಕಿಪ್ ಮಾಡ್ಬೋದು. ಅದನ್ನು ಬಿಟ್ಟು ಈ ರೀತಿ ಡಿಮೋಟಿವೇಟ್ ಆಗೋ ರೀತಿ, ಹೊಸ ಯೂಟ್ಯೂಬರ್ಸ್ಗೆ ಈ ರೀತಿ ಡಿಮೋಟಿವೇಟ್ ಆಗೋ ರೀತಿ ಕಮೆಂಟ್ಸ್ಗಳನ್ನ ಹಾಕಿದ್ದೀರಾ ಅಂತಂದರೆ ಎಷ್ಟೋ ಜನ ಹೌದಾ ನನ್ನ ವಾಯ್ಸ್ ಹಿಂಗೆ ಬರ್ತಿದ್ಯಾ, ಹಂಗೆ ಕಾಣಿಸ್ತಿದ್ದೀನಾ, ಹಿಂಗೆ ಕಾಣಿಸ್ತಿದ್ದೀನ ನಾನು ಅಂತ ಹೇಳಿ ಡಿಮೋಟಿವೇಟ್ ಆಗಿಯೇ ಯೂಟ್ಯೂಬ್ನ ಬಿಟ್ಬಿಡೋರು ಅಂಥವ್ರು ಇರ್ತಾರೆ. ಸೊ ಯಾರು ಕೂಡ ಅಂತಹ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾರೋ ಒಬ್ರು ಏನೋ ಕಮೆಂಟ್ ಹಾಕಿದ್ರು ಅಂದಿದ ತಕ್ಷಣ ನೀವು ನಿಮ್ಮ ಆಸೆ ಕನಸುಗಳನ್ನೆಲ್ಲ ಸೈಡ್ಗಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಜರ್ನಿನ ಬಿಟ್ಬಿಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಕಮೆಂಟ್ಸ್ ಹಾಕೋರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ. ಆ್ಯಂಡ್ ಎಸ್, ಅವ್ರು ಹಾಕಿರುವಂಥ ಕಮೆಂಟ್ಗೆ ರಿಪ್ಲೈ ಕೊಟ್ಟಾಯಿತು. ಆ್ಯಂಡ್ ಇನ್ನು ಇವತ್ತು ಗಿಲ್ಲಿ ಬಗ್ಗೆ ಮಾತಾಡೋಣ. ಗಿಲ್ಲಿ ಅವರ ಬಗ್ಗೆನೇ ಒಂದು ಎರಡು ಪ್ರೋಮೋನು ಸಹ ಬಿಟ್ಟಿರೋದು. ಸಂಡೇ ಪ್ರೋಮೋದಲ್ಲಿ ಫಸ್ಟ್ ಪ್ರೋಮೋ ಬಂದಾಗೂ ಅಲ್ಲಿ ಗಿಲ್ಲಿನೇ ಹೈಲೈಟಾಗಿ ಕಾಣ್ತಿರೋದು. ಆ್ಯಂಡ್ ಸೆಕೆಂಡ್ ಪ್ರೋಮೋ ಬಂದಾಗಲೂ ಸಹ ಅಲ್ಲಿ ನಮ್ಮ ಗಿಲ್ಲಿನೇ ಹೈಲೈಟಾಗಿ ಕಾಣ್ತಿರೋದು. ಈ ಸೀಸನ್ ಬಿಗ್ ಬಾಸ್ ಗಿಲ್ಲಿ ಇಲ್ಲ ಅಂದರೆ ಕಂಪ್ಲೀಟ್ ಝೀರೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಫಸ್ಟ್ ಪ್ರೋಮೋ ಇವತ್ತು ಬಿಟ್ಟಿರೋದ್ರಲ್ಲಿ ಏನಿದೆ ಅಂತಂದರೆ, ಈ ಮನೆಯಲ್ಲಿ ಬೇರೆಯವ್ರನ್ನ ಕುಗ್ಸೋ ರೀತಿ, ಹರ್ಟ್ ಆಗೋ ರೀತಿ ಯಾರು ಮಾತಾಡ್ತಾರೆ ಅಂತ ಕೇಳಿದಾಗ ಆಲ್ಮೋಸ್ಟ್ ಬಿಗ್ ಬಾಸ್ ಮನೇಲಿ ಇರುವಂತಹ ಎಲ್ಲ ಕಂಟೆಸ್ಟೆಂಟು ಸಹ ಗಿಲ್ಲಿ ಹೆಸರನ್ನೇ ತಗೊಂಡಿದ್ದಾರೆ. ಧನು ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಎಕ್ಸ್ಪೆಷಲಿ ಕಾವ್ಯ ಅವರು. ಇದಂತೂ ತುಂಬಾ ಶಾಕ್ ಆಯಿತು ನನಗೆ. ಕಾವ್ಯ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಜೊತೆನಲ್ಲಿ ಇದ್ಕೊಂಡೇ ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ ಮಾಡಿಬಿಟ್ರು ಇವರೆಲ್ಲ ಅಂತ ಹೇಳ್ಬೋದು. ಅಶ್ವಿನಿ, ಜಾಹ್ನವಿ ಆ್ಯಂಡ್ ಎಸ್ ಇಷ್ಟು ಜನನೂ ಕೂಡ ಗಿಲ್ಲಿಯವರ ಹೆಸರನ್ನೇ ತೊಗೊಂಡಿದ್ದಾರೆ. ಆ್ಯಂಡ್ ಗಿಲ್ಲಿ ಏನು ಒಂಚೂರೂ ಸಹ ತಲೆ ಕೆಡಿಸ್ಕೊಂಡಿಲ್ಲ ಈ ವಿಚಾರಕ್ಕೆ. ಆ್ಯಂಡ್ ರಘು ಅವರು ಅಶ್ವಿನಿ ಅವರ ಹೆಸರನ್ನು ತಗೊಂಡಿದ್ದಾರೆ. ಆ್ಯಂಡ್ ಗಿಲ್ಲಿ ಜಾಹ್ನವಿ ಅವರ ಹೆಸರನ್ನು ತೊಗೊಂಡಿದ್ದಾನೆ. ಈ ರೀತಿ ಒಬ್ಬೊಬ್ಬರು ಒಂದೊಂದು ಹೆಸರನ್ನು ತೊಗೊಂಡಿದ್ದಾರೆ. ಬಟ್ ಜಾಸ್ತಿ ಮೆಜಾರಿಟಿ ಬಂದಿರೋದಿಲ್ಲಿ ಅಲ್ಲಿ ನಮ್ಮ ಗಿಲ್ಲಿ ಹೆಸರೇ ಬಂದಿದೆ. ಆ್ಯಂಡ್ ಗಿಲ್ಲಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನನ್ನು ಕೇಳಿದಾಗ ಗಿಲ್ಲಿ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾನೆ, ಮಕ್ ಹೊಡೆದಂಗೆ ಉತ್ತರ ಕೊಟ್ಟಿದ್ದಾನೆ ಅವ್ರಿಗೆಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲೈಕ್ ನಾನು ಬೇರೆಯವ್ರು ಯಾರಾದರೂ ಈ ರೀತಿ ಮಾತಾಡಿದ್ದಾರೆ ಅಂತಂದಾಗ ನಾನು ಅದನ್ನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಲೈಕ್ ಕಮೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅಂದರೆ ಅದನ್ನು ಕಾಮಿಡಿಯಾಗಿ ಮಾಡಿದ್ದೀನಿ ಅಷ್ಟೇ. ನಾನು ಅದನ್ನು ಸೀರಿಯಸ್ಸಾಗಿ ಹೇಳ್ತೀರಾ ಕಾಮಿಡಿಯಾಗಿ ಮಾಡೋಕ್ಕೆ ಹೇಳಿ ಕಾಮಿಡಿಯಾಗಿ ಮಾಡಿದ್ದೀನಿ ಅಷ್ಟೇ. ಅದು ನಿಮಗೆ ಹರ್ಟ್ ಆಗ್ತಿದೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಅದೆಲ್ಲವೂ ಸಹ ಡಿಸ್ಕಸ್ ಆಗಿರುವಂತಹ ವಿಚಾರದ ಬಗ್ಗೆನೇ ನಾನು ಮಾತಾಡಿರೋದು ಅಂತ ಹೇಳಿ ಗಿಲ್ಲಿ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಆ್ಯಂಡ್ ಅಫ್ಕೋರ್ಸ್ ಗಿಲ್ಲಿ ಕಾಮಿಡಿ ಮಾಡ್ತಿರ್ಬೋದು, ಅವ್ನು ತಿಳಿಸುವಂತಹ ವಿಚಾರ ಕಾಮಿಡಿ ಮುಖಾಂತರ ಅವ್ನು ತಿಳಿಸ್ತಿರ್ಬೋದು, ಬಟ್ ಕ್ಲಿಯರಾಗಿ ಗೇಮನ್ನು ಅರ್ಥ ಮಾಡ್ಕೊಂಡು ಆಡ್ತಿರೋದು ಗಿಲ್ಲಿನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಸೆಕೆಂಡ್ ಪ್ರೋಮೋದಲ್ಲೂ ಅಷ್ಟೇ ಗಿಲ್ಲಿ ಅಶ್ವಿನಿ ಆಗಿ ಬದಲಾಗಿದ್ದಾರೆ. ಹೇಗೆ ಅಶ್ವಿನಿ ಅವರು ಬಿಗ್ ಬಾಸ್ ಮನೆಯಲ್ಲಿ ವೀಕ್ ಡೇಸ್ ಎಪಿಸೋಡಲ್ಲಿ ತಮ್ಮನ್ನು ತಾವು ಹೊರಗಡೆ ಪಬ್ಲಿಕ್ಕಿಗೆ ತೋರಿಸ್ಕೊತಿದ್ದಾರೆ. ಹಾಗೆ ಕಿಚ್ಚ ಸುದೀಪ್ ಅವರ ಮುಂದೆ ವೀಕ್ ವೀಕೆಂಡ್ ಎಪಿಸೋಡಲ್ಲಿ ಯಾವ ರೀತಿ ಕಿಚ್ಚ ಸುದೀಪ್ ಅವರ ಮುಂದೆ ನಟನೆಯನ್ನು ಮಾಡ್ತಿರ್ತಾರೆ ಅನ್ನೋದನ್ನು ಗಿಲ್ಲಿ ಅಲ್ಲಿ ತೋರಿಸ್ತಿದ್ದಾನೆ. ಅದಾಗಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತಲೂ ಸಹ ಕೇಳಿದ್ದಾರೆ. ಇದಕ್ಕೂ ಸಹ ಗಿಲ್ಲಿ ಉತ್ತರ ಕೊಟ್ಟಿದ್ದಾನೆ. ಸೊ ಸುಮ್ ಸಿಂಪಲ್ ಆ್ಯಂಡ್ ಸೂಪರಾಗಿ ಗಿಲ್ಲಿ ನೀಟಾಗಿ ಅಶ್ವಿನಿ ಅವರ ಒಂದು ಕ್ಯಾರೆಕ್ಟರ್ನ ಬಿಚ್ಚಿಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಎಸ್, ಅಫ್ಕೋರ್ಸ್ ಅಶ್ವಿನಿ ಅವರು ಅದೇ ರೀತಿ ಆಡ್ತಿದ್ದಾರೆ ಆ್ಯಂಡ್ ಗಿಲ್ಲಿ ಅದೇ ರೀತಿ ಅವ್ರನ್ನ ಅನಲೈಸ್ ಮಾಡಿ ಕ್ಲಿಯರ್ ಕಟ್ಟಾಗಿ ಅವ್ರು ಹೇಗೆ ಆಡ್ತಾರೋ ಅದನ್ನು ತೋರಿಸ್ತಿದ್ದಾನೆ ಅಷ್ಟೇ. ಆ್ಯಂಡ್ ಇದು ಗಿಲ್ಲಿಯವರ ಒಂದು ಕ್ಯಾರೆಕ್ಟರ್ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.